December special holiday time, ನೀವೆಲ್ಲ ಹೆಂಗ್ ಸೆಲೆಬ್ರೇಟ್ ಮಾಡ್ತಾರೆ ಏನು?
ಹೌದು. ಫಸ್ಟ್ ಆಫ್ ಆಲ್ ಖುಷಿ ಏನಂದ್ರೆ ದಿನೇಶ ಮಾಡ್ತಾ ಇರೋದು. ದಿನೇಶನ್ಗೆ ಫಸ್ಟು, ಅವ್ನ ಟೀಮ್ಗೆ, ಪ್ರತಿಯೊಂದು ಆರ್ಟಿಸ್ಟ್ಗೆ ತುಂಬ ತುಂಬ ಒಳ್ಳೇದಾಗಲಿ, ಆಲ್ the best. ಮೈಸೂರಲ್ಲಿ ಮೊದಲು ಒಂದು ಕೇಕ್ ಶೋ ಮಾಡಿದ್ದ, ಅದಾದಮೇಲೆ ಇಲ್ಲಿಗೆ ಬರ್ತಾ ಇರೋದು ನಾನು. ಮೈಸೂರು ಕರೆದಿದ್ದ, ಬಟ್ ಆವಾಗ ಬರೋಕ್ಕಾಗಿರಲಿಲ್ಲ. But I am very happy that Dinesh is growing in life, his artist are growing very nice.
ಇದ್ರ ಜೊತೆಗೆ ಡಿಸೆಂಬರ್ Sandalwood ತುಂಬಾ ಸ್ಪೆಷಲ್ ಆಗಿದೆ.
It's really good, yeah.
S, ಮೂರು ಬಿಗ್ ಸ್ಟಾರ್ಗಳ ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ, ಹೇಗೆ ನೋಡ್ತಾ ಇದ್ರಿ?
ನಮ್ಗೆ ಅದೇ ಕ್ರಿಸ್ಮಸ್ ಆಗೋಗ್ಬಿಟ್ಟಿದೆ ಈಗ. ಏನಂದರೆ, first of all, here's wishing the team of Mark and the team of 45 all the best. ಎರಡು ಸಿನಿಮಾ ತುಂಬ ದೊಡ್ಡ ಯಶಸ್ಸು ತಂದ್ಕೊಡ್ಲಿ ಆ್ಯಂಡ್ ಜನ ಎರಡು ಸಿನಿಮಾವನ್ನು ಅಷ್ಟೇ ಪ್ರೀತಿಯಿಂದ ಒಪ್ಕೊಳ್ಳಿ.
ಅಕ್ಕ, ಇದೆಲ್ಲದ್ರ ಜೊತೆಗೆ ಒಂದು ಸ್ಟಾರ್ ವಾರ್, ಫ್ಯಾನ್ ವಾರ್ ಇದೆಯಾ Sandalwood ಅಲ್ಲಿ? ನೀವು ಇಷ್ಟು ವರ್ಷ ಜರ್ನಿ ಮಾಡಿದ್ರಿ.
ನಾನು ನಿಜ ನಿನ್ನೆ ನಾನು Sudeep ಅವ್ರ ಇಂಟರ್ವ್ಯೂ ನೋಡ್ತಾ ಇದ್ದೆ. ಅವರು ಹೇಳ್ತಾ ಇದ್ರು ದಟ್ ನಾನು Darshan ಯಾವತ್ತಾದರೂ ಮೈಕ್ ಇಟ್ಕೊಂಡು ಜಗಳ ಆಡಿದೀವ? ಅಲ್ಲೇ ಮುಗ್ದೋಯ್ತು ಅನ್ಸುತ್ತೆ ಅದು. I think he gave his answer. ತುಂಬ ಕ್ಲಿಯರಾಗಿ ಹೇಳಿದ್ದಾರೆ ಅವರು, ಆ ಥರ ಏನೂ ಇಲ್ಲ ಅಂತ. So I think that ends it all. It's really good. But ಒಂದೇ ಒಂದು, we are all fighting. ಒಬ್ಬರ ಜೊತೆ ಒಬ್ರು ಜಗಳ ಆಡ್ತಾ ಇಲ್ಲ. We are all fighting against piracy of films. ಅದಂತೂ ಖಂಡಿತ.
ನೀವು ತುಂಬಾ ಸೂಕ್ತವಾದ ಪರ್ಸನಾಲಿಟಿ, ಯಾಕಂತಂದ್ರೆ ಆ ವಿಚಾರದ ಬಗ್ಗೆ ಮಾತಾಡೋಕ್ಕೆ.
ಯಾಕೆ?
ಯಾಕೆಂತ ಹೇಳ್ತೀನಿ ಅಕ್ಕ, ಈಗ Darshan ಸರ್ ಜೊತೆಗೂ ತುಂಬಾ ಆಪ್ತರು.
ಹೇಳು.
ಮೊನ್ನೆ ಅಷ್ಟೇ Sudeep ಸರ್ ನಿಮ್ಮ ಕೂಡ ಬಂದಿದ್ರು.
ಹೌದು.
ಸೊ ಹಾಗೆ ನಿಮಗೆ ಅವರ ಸ್ನೇಹ ಕಂಡಾಗ ಏನ್ ಅನ್ಸಿತ್ತು, ಹೇಗಿತ್ತು ಅವ್ರ journey?
Sudeep is my first friend in the industry.
ಇಬ್ರ
ಅಂದರೆ
ಅವರ ಸ್ನೇಹ.
ಅವರಿಬ್ರು ಸ್ನೇಹಿತರೆ ಕಣೋ ಸತ್ಯ. I really feel that ನಾನು ಹೇಳ್ದಂಗೆ, like, piracy is one of our biggest enemies. ಅಂದರೆ ಇನ್ನೊಂದು biggest enemies misunderstandings. Let them speak for themselves. ಆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಪಕ್ಕದಲ್ಲಿಟ್ಟು let's just wish 45 and Mark all the best. ಅದು ಬಿಟ್ಟರೆ I don't think there is any misunderstanding. Sudeep ಅವ್ರು ಹೇಳ್ದಂಗೆ I think it's very clear. ಅವ್ರದ್ದು ಇಂಟರ್ವ್ಯೂಸ್ ನೋಡ್ತಾ ಇದ್ದೀನಿ because he is doing publicity for Mark. ಅವ್ರು ತುಂಬ ಕ್ಲಿಯರಾಗಿ ಹೇಳಿದ್ದಾರೆ, ಆ ಥರ ಏನೂ ಇಲ್ಲ. ಅವರೇ ಹೇಳಿದ್ಮೇಲೆ ನಾನು ಹೇಳೋದು ತಪ್ಪಾಗುತ್ತೆ. ಸೊ ಆ ಥರ ಏನೂ ಇಲ್ಲ.
ಈ ಸಿನಿಮಾಗಳ ಜೊತೆಗೆ ಮನೇಲೆ ಒಂದು ದೊಡ್ಡ ಸಿನಿಮಾ ಕೇಳಿ
ಹೌದು, ಇವತ್ತು 12:34ಕ್ಕೆ ಸಾಂಗ್ ರಿಲೀಸ್ ಆಗ್ತಾ ಇದೆ.
ಸಾಂಗ್.
ಅದು ಒಂದು ಫ್ಯಾಮಿಲಿ ಸಾಂಗು.
ಸಾಂಗ್ 26ಕ್ಕೆ ಮೇಡಮ್.
ನಾಳೆ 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 20 ತಾರೀಕು.
ಓ, ನಾಳೆನಾ? ಓಕೆ, ನಾಳೆ 26ಕ್ಕೆ.
20 ತಾರೀಕು, 20 ತಾರೀಕು.
ಏ, ನಿನಗೆ ನನ್ಕಿನ್ನ ಚೆನ್ನಾಗಿ ಗೊತ್ತು ಕಣ್ರೋ.
26.
ಹೌದು, ನನಗೆ ಕರೆಕ್ಟಾಗಿ ಏನು ಹೇಳಲ್ಲ ಸದ್ಯ. ಬಟ್ ಏನಂದರೆ, ಸಾಂಗ್ is releasing ಈ ವಾರ. ಪ್ರೇಮ್ ಅವ್ರು ಬಿಗ್ ಬಾಸ್ಗೆ ಹೋಗ್ತಾ ಇದ್ದಾರೆ to release the song, so it's a good feeling. ನಮ್ಮ ಚಿತ್ರಕ್ಕೆ ಯಾವಾಗಲೂ ನೀವೆಲ್ಲ ಇದ್ದೇ ಇದ್ದೀರಾ. ನಿಮ್ಮ ಪ್ರೀತಿಕಿನ್ನ ಹೆಚ್ಚಾಗಿ ಇನ್ನೇನು ಬೇಕು? I am really hoping that KD also does well.
Okay ಅಕ್ಕ, thank you ಅಕ್ಕ.
ಅವನ ಅಭ್ಯಾಸ ಕಣ ಅದು.